ಇನ್ನು Uttara Kannada ದಲ್ಲಿ ರಣಭೀಕರ ಮಳೆಗೆ ಸಾಕಷ್ಟು ಅನಾಹುತಗಳಾಗಿದೆ. ಜನ ಜೀವವನ್ನು ಕಳ್ಕೊಂಡಿದ್ದಾರೆ. ಅಂಕೋಲಾದ ಶಿರೂರು ಬಳಿ ಗುಡ್ಡ ಕುಸಿದು 7 ಸಾವಾಗಿದೆ, 9 ಸಾವು ಈಗ ಬರ್ತಿರೋ ಅಪ್ಡೇಟ್ ಪ್ರಕಾರ. ಅಂಕೋಲಾದ ಶಿರೂರು ಬಳಿ ಗುಡ್ಡ ಕುಸಿದು 9 ಸಾವಾಗಿದೆ. ಹೆದ್ದಾರಿ ಬದಿಯ ಹೋಟೆಲ್ ಹತ್ರ ಒಂದು ಟ್ಯಾಂಕರ್ ನಿಂತಿತ್ತು. ಆ ಗುಡ್ಡ ಕುಸಿದ ರಭಸಕ್ಕೆ ಆ ಟ್ಯಾಂಕರ್ ಕೊಚ್ಕೊಂಡೋಗಿ ಗಂಗಾವಳಿ ನದಿಗೆ ಬೀಳುತ್ತೆ. ಟ್ಯಾಂಕರ್ನ ಡ್ರೈವರ್, ಕ್ಲೀನರ್ ಸೇರಿ ಒಟ್ಟು 9 ಜನ ದುರ್ಮರಣಕ್ಕೀಡಾಗಿದ್ದಾರೆ. Ankola ಕುಮಟಾ ನಡುವಿನ ರಸ್ತೆಯನ್ನ ಈಗ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಿದ್ದಾರೆ. ಓಕೆ, 7 ಸಾವಾಗಿದೆ ಅಂತಕ್ಕಂಥ ಅಪ್ಡೇಟ್ ಇದೆ. 9 ಅಲ್ಲ, 7 ಸಾವಾಗಿದೆ. ಒಟ್ಟಾರೆ ಆ ಡ್ರೈವರು, ಕ್ಲೀನರು, ಟ್ಯಾಂಕರ್ ನೋಡಿ ಅಲ್ಲಿ ಮುಳುಗ್ತಾ ಇರ್ತಕ್ಕಂಥದ್ದನ್ನ ಕೂಡ ತಾವು ಗಮನಿಸ್ತಾ ಇದ್ದೀರಾ. ರೋಡ್ ಸೈಡ್ನಲ್ಲಿ ಟ್ಯಾಂಕರ್ನ ನಿಲ್ಲಿಸ್ಬಿಟ್ಟು ಅವರೇನೋ ಟೀ ಕುಡಿಯೋದಕ್ಕೆ ಅಂತ ಬಂದಿದ್ರಂತೆ. ಆ ಸಂದರ್ಭದಲ್ಲಿ ಗುಡ್ಡ ಕುಸಿದಿದೆ. ಕುಸಿದು ರಭಸಕ್ಕೆ ರಸ್ತೆಯ ಒಂದು ಬದಿ ಗುಡ್ಡ, ಒಂದು ಬದಿ ನದಿ ಇದೆ. ಕುಸಿದ ರಭಸಕ್ಕೆ ಮಣ್ಣೇನು ಮಾಡಿದೆ, ಇಡೀ ಟ್ಯಾಂಕರ್ನೇ ಕೊಚ್ಕೊಂಡು ನದಿಗೆ ಬಂದು ಬಿದ್ದಿದೆ. ಅದರ ಜೊತೆಯಲ್ಲಿ ಇದ್ದಂತಹ ಒಟ್ಟು 7 ಜನ ಮೃತಪಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಈಗ ಸದ್ಯಕ್ಕೆ ಲಭ್ಯವಾಗ್ತಾ ಇದೆ. ಜೊತೆಗೆ ಈಗ Landslide ಆಗಿರೋದ್ರಿಂದ Ankola ಕುಮಟಾ ನಡುವಿನ ರಸ್ತೆ ತಾತ್ಕಾಲಿಕವಾಗಿ ಸ್ಥಗಿತವಾಗಿದೆ. ಅದೆಲ್ಲ ಕ್ಲೀನ್ ಮಾಡಬೇಕಿನ್ನು. ಟನ್ಗಟ್ಟಲೆ ಮಣ್ಣು ಬಂದು ಬಿದ್ದಿರುತ್ತೆ, ಅದೆಲ್ಲವನ್ನ ತೆಗಿಬೇಕು. JCB ತಂದು ತೆಗೆದ ನಂತರ ಓಡಾಟಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಅಲ್ಲಿ ತನಕ ಪ್ರಯಾಣಿಕರ ಪರದಾಟ ಮುಂದುವರೆದಿರುತ್ತೆ. ಬಟ್ ವೆರಿ ಅನ್ಫಾರ್ಚುನೇಟ್, 7 ಜನ ಮೃತಪಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ಬಹಳ ಬೇಸರದ ಸಂಗತಿ. ತಮ್ಮದಲ್ಲದ ತಪ್ಪಿಗೆ ತಮಗೆ ಗೊತ್ತೇ ಇಲ್ಲ ಇಲ್ಲಿ ಪ್ರಾಣ ಹೋಗುತ್ತೆ ಅಂತ ಅವ್ರ ಪಾಡಿಗೆ ಅವ್ರು ಟ್ಯಾಂಕರ್ ನಿಲ್ಲಿಸ್ಬಿಟ್ಟು ಟೀ ಕುಡಿತಾ ಇದ್ದಾರೆ. ಆಗ ಈ ದುರ್ಘಟನೆ ಸಂಭವಿಸಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ನವೀನ್ ಸಾಗರ್ ಅವರಿಂದ ಪಡ್ಕೊಳ್ಳೋಣ. ನವೀನ್, ಎಸ್, ಈಗ ಅಧಿಕೃತವಾಗಿ ಘೋಷಣೆ ಆಯ್ತಾ 7 ಸಾವಾಗಿದೆ ಅಂತ? ಮೃತದೇಹಗಳು ಪತ್ತೆಯಾಗಿದೆಯಾ? ಏನು ಅಪ್ಡೇಟ್ಸ್ ಇದೆ ಇದ್ರ ಬಗ್ಗೆ?
ಈಗಾಗಲೇ ಏನು ಏಕಾಏಕಿಯಾಗಿ ಗುಡ್ಡ ಶಿರೂರು ಬಳಿ ಏನು ಗುಡ್ಡ ಕುಸಿತ ಇತ್ತು, ಅದರಲ್ಲಿ 7 ಜನ ಸಾವಾಗಿರುವುದನ್ನ ಜಿಲ್ಲಾಡಳಿತ ಈಗ ದೃಢಪಡಿಸಿರುವಂತದ್ದು. ಈಗಾಗಲೇ ಏನು ಮೃತರಾಗಿದ್ದಾರೆ ಅವರ ಶವವನ್ನ ಈಗ ತೆಗೆಯುವಂತ ಕೆಲಸವೂ ಕೂಡ ನಡೀತಾ ಇರುವಂತದ್ದು. ಈಗಾಗಲೇ ಶಾಂತಿ ನಾಯ್ಕ ಅನ್ನುವಂತಹ ಆ ವ್ಯಕ್ತಿಯ ಶವವನ್ನ ಹೊರಗೆ ತೆಗೆಯಲಾಗಿದೆ. ಉಳಿದಂತೆ ಇನ್ನೂ ಕೂಡ ಉಳಿದ ಶವಗಳನ್ನು ಕೂಡ ತೆಗಿಬೇಕಾಗಿದೆ. ಇನ್ನು 6 ಶವಗಳನ್ನ ಈಗ ತೆಗಿಬೇಕಾಗಿದೆ. ಇನ್ನು ಉಳಿದ ಒಟ್ಟು 9 ಜನರಿಗೆ ಕಾಣ ಒಟ್ಟು ಇದಾಗಿರುವಂತದ್ದು, ಈ ಕುಸಿತದಲ್ಲಿ ಜೀವ ಹಾನಿ ಆಗಿರುವಂತದ್ದು. ಅದರಲ್ಲಿ ಈಗ ಉಳಿದವ್ರದ್ದು ಕೂಡ ಪತ್ತೆ ಆಗ್ಬೇಕಾಗಿದೆ. ಇನ್ನು 2 ಜನ ಎಲ್ಲಾದ್ರೂ ನೀರಿನಲ್ಲಿ ಕೊಚ್ಚಿ ಹೋಗಿದಾರಾ ಅಥವಾ ಬೇರೆಡೆ ಏನಾದ್ರೂ ಸಿಲುಕಿಕೊಂಡಿದ್ದಾರಾ ಅನ್ನೋದನ್ನು ಕೂಡ ನೋಡ್ಬೇಕಾಗಿದೆ. ಈಗ ಸದ್ಯದ ಮಟ್ಟಿಗೆ ಕಾರ್ಯಾಚರಣೆ ನಡೆದು ಒಬ್ಬನ ಶವವನ್ನ ಈಗಾಗಲೇ ತೆಗೆದಿರುವಂತದ್ದು ಅರವಿಂದ.
ಓಕೆ, ಬಟ್ ಈಗ ಕನ್ಫರ್ಮ್ ಆಗಿ 9 ಜನ ಅಂತ ಹೇಳ್ಬೋದಾ ಅಥವಾ 9ರಲ್ಲಿ 7 ಅನ್ಬೋದಾ? ಇನ್ನಿಬ್ಬರು ಏನು ಎತ್ತ ಇದು, ಇದ್ರ ಬಗ್ಗೆ ಇನ್ನೂ ಯಾವುದೇ ಕ್ಲಾರಿಟಿ ಸಿಕ್ಕಿಲ್ಲ.
ಇನ್ನೂ ಕ್ಲಾರಿಟಿ ಸಿಗ್ಬೇಕಿದೆ ಅರವಿಂದ್. ಯಾಕೆಂದ್ರೆ ಜಿಲ್ಲಾಡಳಿತ ಕೂಡ ಕನ್ಫರ್ಮ್ ಮಾಡ್ತಾ ಇಲ್ಲ. ಯಾಕೆಂತಂದ್ರೆ ಗುಡ್ಡ ಕುಸಿತ ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಗುಡ್ಡ ಕುಸಿದಾಗ ಗಂಗಾವಳಿ ನದಿ ಪಕ್ಕದಲ್ಲೇ ಇತ್ತು. ಆ ಭಾಗದಲ್ಲಿ ನೀರಿನಲ್ಲಿ ತೇಲ್ಕೊಂಡು ಹೋಗಿದೆ. ಒಂದ್ ವೇಳೆ ನೀರಿನಲ್ಲಿ ತೇಲ್ಕೊಂಡು ಎಲ್ಲಾದ್ರೂ ಹೋಗಿ ರಕ್ಷಣೆಗೆ ಒಳಗಾಗಿದ್ದರೆ ಅನ್ನುವಂತ ಒಂದು ಪ್ರಶ್ನೆ ಹೇಳ್ತದೆ. ಯಾಕೆಂತಂದ್ರೆ ನೀರಲ್ಲಿ ಕೆಲವು ಈಜು ಬರ್ತದೆ ಅಂದ್ರೆ ಎಲ್ಲರೂ ಒಂದು ಕಡೆ ಬಚಾವಾಗಿದ್ರೆ ಅನ್ನುವಂತ ಒಂದು ಪ್ರಶ್ನೆಗಳು ಕೂಡ ಇರುವಂತದ್ದು. ಇನ್ನು ಯಾಕೆಂತಂದ್ರೆ ಅಲ್ಲಿ ಗುಡ್ಡ ಕುಸಿದಾಗ ಅಂಗಡಿ ಕೂಡ ಇತ್ತು. ಅಂಗಡಿಯ ಸಂಪೂರ್ಣವಾಗಿ ಕುಸ್ಕೊಂಡು ಹೋಗಿರುವಂತದ್ದು. ಒಳಗಡೆ ಎಲ್ಲಾದ್ರೂ ಸಿಲುಕಿದ್ರೆ ಅವರು ಬದುಕಿರುವ ಸಾಧ್ಯತೆಗಳು ಕೂಡ.
ಓಕೆ, thank you Naveen ತಮ್ಮ ಎಲ್ಲ ಮಾಹಿತಿಗಾಗಿ. ನಿಮ್ಮ ಧ್ವನಿ ನಂಗೆ ಕರೆಕ್ಟಾಗಿ ಕೇಳ್ತಾ ಇಲ್ಲ, ಬಟ್ ಈಗ ಸದ್ಯಕ್ಕೆ 9 ನಾಪತ್ತೆ, ಇಬ್ಬರ ಬಗ್ಗೆ ಕ್ಲಾರಿಟಿ ಇಲ್ಲ, 7 ಜನ ನದಿಗೆ ಬಿದ್ದಿದ್ದಾರೆ. ಅದರಲ್ಲಿ ಒಂದು ಮೃತದೇಹವನ್ನು ತೆಗೆದಿದ್ದಾರೆ, ಉಳಿದವ್ರಿಗೋಸ್ಕರ ಶೋಧ ನಡೀತಾ ಇದೆ. ಗಂಗಾವಳಿ ನದಿ ತುಂಬಿ ರಭಸದಿಂದ ಹರಿತಾ ಇದೆ, ಸ್ವಲ್ಪ ಕಷ್ಟ ಹುಡುಕೋದು.